ಈ ಗಂಡಸುರ ಜೀವನ ಸಾಕ್ ಸಾಕಾಗಿ ಹೋಗೈತಿ. ಮದ್ವಿ ಆದ್ರೂ ಒಂದ್ ಟೆನ್ಷನ್, ಬಿಟ್ರು ಒಂದ್ ಟೆನ್ಷನ್. ಕಾರೇನು
ಬರೀ ಇಂಥದೆಯಾ?
ಕುಡುದ ಓಣಿ ಹಿಡ್ದ ಬರಾಕತ್ರ ನಾಯಿಗಳು ಅಂಜಿ ಓಡೋಕವ, ಆದ್ರ ಮನ್ಯಾಗ ಹೇಂತ ಅಂಜವಲ್ಲ. ಕರೇನು? ಅಡಿಗೆ ಮನ್ಯಾಗ ಒಂದ್ ಜಿರ್ಲಿ ಬಂದ್ರ ಅಂಜೆ ಹೋಕೊಂತ ಹೊರಗ್ ಓಡೋಕಾಳ. ಗಂಡ ಅಂದ್ರ ಊದಿಗಳಿ ತಗೊಳತಾಳ. ಕಾರೇನು? ನಮ್ಮ ದೋಸ್ತ ಒಬ್ಬ ಅದ್ರಾಗ ಮಾನ್ಯ ಕುಡುದ್ ನಿಷೇಧಾಗ ತನ್ನ ಮನಿ ಹೋಗಿ ಕದಾ ಬಿಡಿದ್ ಬಿಟ್ಟ, ಬ್ಯಾರೇದವ್ರ ಮನಿ ಕದಾ ಬಡದಾನ. ಆ ಮನಿ ಆಂಟಿ ಬಂದ ಚಡ್ಡಿ ಹರಿಯಂಗ ಹೊಡೆದಾಳ. ಕರೇನು? ಓಣ್ಯಾನ ಮಂದಿ ಸಲ ಸುಳ್ಳು ಬಾಳ ಹೇಳತ್ತಾರ. ನಾ ಹೋಗಿ ಸೆರೆ ಕುಡಿದ್ ಬಂದನ. ಓಣ್ಯಾನ ಹಡಿಸಿ ಮಕ್ಕಳು ಹೋಗಿ ನಮ್ ಮನಿಗ್ ಹೋಗಿ ನಿಮ್ ಹುಡುಗ ಉಚ್ಚಿ ಕುಡಿದು ಬಂದ ನೋಡಂತ ಹೇಳತ್ತಾರ. ಕರೇನು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಉಚ್ಚಿ ಕುಡಿಯಾಕ ನಮ್ಗೇನ ನಿಶೆ ಹೆಚ್ಚಾಗಿರ್ತತನ? ನೀವ ಹೇಳ್ರಿ, ಕರೇನು? ಅದ್ರಾಗ ಮದ್ವಿ ಆಗದ ನಮ್ಮ ದೋಸ್ತುಗಳ ಮುಕುಳ್ಯಾಗ ಹುಳ ಕಡದಂಗ ಮಾಡತ್ತಾರ ಹಡಿಸಿ ಮಕ್ಕಳ. ಕರೇನು? ಹೆಣ್ಣು ಕೇಳಾಕ ಹೋದ್ರ ನೌಕರಿ ಮಾಡ್ತಾನೋ, ಎಷ್ಟ್ ಸಾಲಿ ಕಲ್ತಾನೋ, ಎಷ್ಟ್ ಆಸ್ತಿ ಐತಿ, ಎಷ್ಟ್ ಬ್ಯಾಂಕ್ ಬ್ಯಾಲೆನ್ಸ್ ಐತಿ, ಹಿಂಗೆಲ್ಲ ಕೇಳಾಕತ್ತಾರ. ಕರೇನು?
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಈ ಟೆನ್ಷನ್ ನಮ್ಮ ಹುಡುಗರು ಸೆರೆ ಕುಡುದು ಕುಡುದ ಕುಂಡ್ಯಾಗ ಪೌಸೇರ ಕಂಡಿಲ್ದಂಗ ಆಗೈತಿ. ಕರೇನು? ಅದ್ರಾಗ ನಮ್ಮ ದೋಸ್ತುಗಳು ಹೊಟ್ಟಿ ಉರ್ಸು ಹಡಿಸಿ ಮಕ್ಕಳು ನಿನ್ನ ಮದ್ವೆ ಯಾವಾಗ, ನಿನ್ನ ಮದ್ವೆ ಯಾವಾಗ ಅಂತ ಕೇಳ್ತಾರ. ನಂದೊಂದು ಮಗಳೈತಿ, ಮದ್ವೆ ಮಾಡ್ಕೊಂತ ಒಬ್ರು ಕೇಳವಲ್ರ. ಕರೇನು?
ನಮಗೆಲ್ಲ ಗೊತ್ತಾಗೋಯ್ತು.
ನಾನು ಓಣ್ಯಾಗ ಮುದುಕಿಗ ಆರಾಮ ಇಲ್ದಕ್ಕ ದವಾಖಾನಿಗ್ ತೋರ್ಸ್ಕೊಂಡ್ ಬರ್ಬೇಕಂತೇಳಿ ಮುದುಕಿನ ಹೊತ್ಕೊಂಡ್ ಹೊಂಟ್ರ, ಈ ವಯಸ್ಸಾಗ ಮುದುಕಿ ಸಹಿತ ಹೊತ್ಕೊಂಡ್ ಹೊಂಟ ನೋಡಿ, ಎಷ್ಟ್ ಬರ್ಗೆಟ್ಟ ಹಡಿಸಿ ಮಗ ಇವ ಇರ್ಬೇಕನ್ನತ್ತಾರ ಮಾಕಾಟ್ಯಾಗೋಳ. ಕರೇನು? ಈ ಕಾಲ್ದಾಗ ಮಂದಿ ಬಾಳ ಸುಮಾರು ಐತು ಎನ್ನ. ಮೊನ್ನೆ ನಮ್ಮ ಹುಡುಗಿಗೆ ರೀಚಾರ್ಜ್ ಮಾಡಿಸ್ಕೊಂಡ್ ಬರೋಗಿ ನಂಬರ್ ಅಂತೇಳಿ ಕೊಟ್ರ ನಂಬರ, ಆ ಮಗ ನನಗ್ ಗೊತ್ತಿಲ್ಲದಂಗನ ಆಕಿ ಜೋಡಿ ಈಗ ಮದ್ವೆ ಸುದ್ದಿ ಮಾತಾಡತಾನ. ಕರೇನು?
ನನ್ನ ಫೋನ್ಯಾಗ ಕರೆನ್ಸಿ ಖಾಲಿ ಆಗೈತಿ. ನಾನು ಹುಡುಗಿ ಜೋಡಿ ಮಾತಾಡಕ್ ಬೇಕಂತೇಳಿ 350 ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಸ್ಯಾನ. ಈಗ ಆಕಿ ಫೋನ ಎಬಸ್ವಾಳ. ಕರೇನು?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಒಂದ್ ತೆಳ್ಳಂದ ಒಂದು ಹುಡುಗಿ ನೋಡಪ್ಪ ಅಂತೇಳಿ ನಮ್ಮ ದೋಸ್ತಗ ಹೇಳ್ಯಾರ. ಹುಡುಗಿ ನೋಡಕ್ ಕರ್ಕೊಂಡ್ ಹೋಗ್ಯಾನು. ಆ ಹುಡುಗಿ ಮೂರ ದಿನದಾಗನ ಬರೀ ಹೇತ್ಕೊಂಡ ಸಾಯ್ತಿದ್ದ ಅಂತ ಹುಡುಗಿ ತೋರ್ಸಾತಾನ. ಕರೇನು? ನಮ್ಮ ದೋಸ್ತ ಒಬ್ಬ ಚಲೋದೊಂದು ನಾಯಿ ಕುಣ್ಣಿ ಬೇಕಾಗೈತಿಲಿ ಅಂದ. ನಾನು ಹಂಗಾರ ಚಲೋದೊಂದು ನಾಯಿ ಕುಣ್ಣಿ ತಗೊಂಡ್ ಅವ್ರ ಮನಿಗ್ ಹೋದ್ರ ಅವನ ಹೆಂಡತಿ ಈ ಕುಣ್ಣಿ ಸಾಕ್ತಾನ, ಈ ದೊಡ್ಡ ನಾಯಿ ತಗೊಂಡ್ ಹೋಗಂಗಾರ ಅಂತಾಳ. ಕರೇನು? ನಮ್ಮ ಓಣ್ಯಾಗ ಒಂದ ಮುದುಕಿ ಹೊಂಟಿತ್ತಪ್ಪ. ಒಂದ್ ಹುಡುಗ ಏನ ಅಂದ್ಬಿಟ್ಟ, ಯಮ್ಮ ನಾನ್ ನಿನ್ ಲವ್ ಮಾಡ್ತಾನಿ ಅಂದ್ಬಿಟ್ಟ. ಬಾರೋ ಹಡಸುನ ಮಗನ ಅಂದಾಕಿ ಅಂದ್ರ ಓಡಿ ಬಂದ ಚಡ್ಡಿ ಹಿಡಿದ ಜಗ್ಗ್ಯಾಡಿ ಚಡ್ಡಿ ಎಲ್ಲ ಹರಿದ ಹುಡುಗ ಲಾಬ್ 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 ಹೋಗ್ಕೊಂಡ್ರು ಕೈ ಬಿಡುವಲ್ಲ. ಕರೇನು?
ಬರೀ ಇಂಥದೆಯಾ.
ಅದರಾಗ ನನ್ನ ಲವ್ವರ್ ಒಬ್ಬಾಕಿ ನೀ ಬಿಟ್ಟ ಅಂದ್ರ ನಾ ಸತ್ತ ಹೊಕ್ಕಣಂತೇಳಿ ಮೆಸೇಜ್ ಮಾಡ್ಯಾಳ. ಅಟ್ಟ ಅಲ್ಲ, ಅದ ಮೆಸೇಜ್ ನಮ್ಮ ದೋಸ್ತುಗಳಿಗೆ 10 ಮಂದಿಗೆ ಶೇರ್ ಮಾಡ್ಯಾಳ. ಅವಾಗ ಗೊತ್ತಾತ್ ನನಗ, ಗ್ವಾಡ್ಯಾಗಿನ ಮೆಳಿ ತಗೊಂಡ್ ನಾನು ಮುಕುಳಿಯಾಗ ಬಡ್ಕೊಳತನಂತ. ಕಾರೇನು? ಅದರಾಗ ನಮ್ಮ ದೋಸ್ತಗ ನೀ ಮದಿ ಆಗು ಹುಡುಗಿ ಹೆಂಗ್ ಇರ್ಬೇಕಪ್ಪ ಅಂತ ಕೇಳ್ಯಾರ, ಹೆಣ್ಮಕ್ಳಿಗೆ ಏನೇನ್ ಇರ್ತಾವ ಅವು ಎಲ್ಲಾ ಇದ್ರ ಸಾಕನ್ನತಾನ. ಎಟ್ಟು ಬರ್ಗೆಟ್ಟಾನ ಹಲ್ಕಟ್ಟ ಹಡ್ಸಿ ಮಗ. ಕರೇನು? ಹುಡುಗಿ ನೋಡಾಕ ಹೋದ್ರ ಒಂದಿಟ್ಟು ವಯಸ್ಸಾಗಿತ್ತಂದ್ರ ಬ್ಯಾಡ ಅಂತೇವ. ಮತ್ತ ಅದ ಮದ್ವಿ ಮಾಡ್ಕೊಂಡಾಕಿ ಎಲ್ಲಾರ ಆಂಟಿ ಇದ್ಲಂದ್ರ ಆಕಿ ಹಿಂದಿಂದ ಜ್ವಲ ಸುರ್ಸ್ಕೊಂತ ಹೊಕ್ಕವ. ಹಿಂಗ್ಯಾಕ ಆಕತ್ ಅನ್ಬೇಕು? ಕರೇನು?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಈ ವಿಡಿಯೋ ಇಷ್ಟ ಆದ್ರ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.